ಸೊಬ್ಬ ದಟ್ಟ ಕಾಡಿನಲ್ಲಿ ಶರ್ವಾ ಎಂಬ ಚುರುಕು ಮತ್ತು ಬುದ್ಧಿವಂತ ಹುಲಿ ವಾಸಿಸುತ್ತಿತ್ತು. ಶರ್ವ ಸಾಮಾನ್ಯ ಹುಲಿಯಲ್ಲ, ಅವನಿಗೆ ತೀಕ್ಷ್ಣ ಕಣ್ಣು, ಚುರುಕಾದ ಚಲನೆ ಮತ್ತು ತಲೆ ಸುತ್ತುವಷ್ಟು ಬುದ್ಧಿಯಿತ್ತು. ಒಂದು ದಿನ ಕಾಡಿನಲ್ಲಿ ಭಾರೀ ಸದ್ದಾಯಿತು. ದೊಡ್ಡ ಹಳೆಯ ಮರವೊಂದು ಮುರಿದು ಕಾಡಿನ ಪ್ರಾಣಿಗಳು ನೀರು ಕುಡಿಯುವ ಏಕೈಕ ದಾರಿಯನ್ನು ಸಂಪೂರ್ಣವಾಗಿ ಅಡ್ಡಗಟ್ಟಿತು. ಮೆಕ್ಕೆ, ಜಿಂಕೆ, ಮೊಲ, ಮಂಗ ಎಲ್ಲರೂ ಭಯಪಟ್ಟರು. ಇದೀಗ ನಾವು ಹೇಗೆ ನೀರು ಕುಡಿಯೋದು ಎಂದು ಪ್ರಾಣಿಗಳು ಆತಂಕದಿಂದ ಕೂಗಿಕೊಂಡವು. ಶರ್ವಾ ಅಲ್ಲಿಗೆ ಬಂದ. ಅವನು ಮರವನ್ನು ಒಮ್ಮೆ ನೋಡಿದ. ಹೀಗೆಯೇ ಜೋರಾಗಿ ತಳ್ಳಿದರೂ ಮರ ಜಾರಲಿಕ್ಕೆ ಸಾಧ್ಯವಿಲ್ಲ ಎಂದು ಅವನಿಗೆ ತಿಳಿದುಬಿಟ್ಟಿತು. ಬಲಪ್ರಯೋಗ ಬೇಡವೆಂದು ಶರ್ವ ಶಾಂತವಾಗಿ ಸುತ್ತಮುತ್ತ ಪರೀಕ್ಷಿಸುತ್ತಾ ಹೋದ. ಕಾಡಿನೊಳಗೆ ಆಳವಾಗಿ ಹೋದ ಶರ್ವ ದೊಡ್ಡ ಕಲ್ಲಿನ ಹಿಂದೆ ಒಂದು ಗುಪ್ತ ಹೊಳೆ ಹರಿಯುತ್ತಿರುವುದು ಕಂಡುಬಂತು. ಅದು ಯಾರಿಗೂ ಗೊತ್ತಿರಲಿಲ್ಲ. ತಕ್ಷಣ ಹಿಂತಿರುಗಿ ಎಲ್ಲ ಪ್ರಾಣಿಗಳನ್ನು ಕರೆಯುತ್ತಾ, ನನ್ನನ್ನು ಹಿಂಬಾಲಿಸಿ ಎಂದು ಹೇಳಿದ. ಎಲ್ಲರೂ ಜೊತೆಯಲ್ಲಿ ಹೋಗಿ ಹೊಸ ನೀರಿನ ಜಾಗ ಕಂಡು ಸಂತೋಷದಲ್ಲಿ ಆನವಾಸಿವರು. ಶರ್ವ, ನೀನಿಲ್ಲದಿದ್ದರೆ ನಾವೆಲ್ಲರೂ ದಾಹದಿಂದ ತೊಂದರೆಪಡುತ್ತಿದ್ದೇವೆ ಎಂದು ಪ್ರಾಣಿಗಳು ಪ್ರಶಂಸೆ ಮಾಡಿದರು. ಹೀಗೆ ಶರ್ವ ಕೇವಲ ಬಲಕ್ಕಲ್ಲ, ಬುದ್ಧಿಗೆ ಹೆಸರಾದ ಕಾಡಿನ ನಾಯಕನಾಯಿತು.